ಅಯೋಧ್ಯೆಯ ಬಾಲರಾಮನ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಅಖಿಲ ಭಾರತ ಇಮಾಮ್ ಸಂಘದ ಅಧ್ಯಕ್ಷ ಇಮಾಮ್ ಉಮರ್ ಅಹಮದ್ ಇಲ್ಯಾಸಿ ಹೋಗಿದ್ರು, ಪಾರ್ಟಿಸಿಪೇಟ್ ಮಾಡಿದ್ರು. ಅವ್ರ ಮೇಲೀಗ ಫತ್ವಾ ಹೊರಡಿಸಿದ್ರು. ಹಾಗಾಗಿ ಎಲ್ಲರೂ ಅವ್ರಿಗೆ ಸಪೋರ್ಟಿಗೆ ನಿಂತರು. ಅಯೋಧ್ಯೆ ಉದ್ಘಾಟನೆಯಲ್ಲಿ ಭಾಗಿಯಾದ ಇಮಾಮ್ಗೆಲ್ಲ ಬೆಂಬಲ ಕೊಡಿ ಅಂತೆಲ್ಲ ಸ್ಟಾರ್ಟ್ ಆಯ್ತು. ಈಗ ಇರಲಿ, that's okay. ಅಸಲಿಗೆ ನನ್ನ ವಿರುದ್ಧ ಫತ್ವಾ ಹೊರಡಿಸುವ ಅಧಿಕಾರ ಯಾರಿಗೂ ಇಲ್ಲ. ಅವ್ರು ಯಾಕೆ ನನ್ನ ಮೇಲೆ ಹೊರಡಿಸಿದ್ದಾರೋ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಪ್ರಕಾರ ಫತ್ವಾ ಹೊರಡಿಸೋದೇ ತಪ್ಪು. ಯಾರು ಯಾರ ಮೇಲೂ ಡೆಮೋಕ್ರಸಿನಲ್ಲಿ ಅದು ಯಾರೇ ಹಾಕ್ಕೊಳ್ಳಿ, ಸ್ವಾಮೀಜಿನರು ಹಾಕ್ಕೊಳ್ಳಿ, ಇಮಾಮರು ಹಾಕ್ಕೊಳ್ಳಿ, ಫತ್ವಾ ಹೊರಡಿಸೋದೇ ತಪ್ಪು. ಯಾರು ಅಧಿಕಾರ ಕೊಟ್ಟವ್ರಿಗೆ ಫತ್ವಾ ಹೊರಡಿಸೋಕ್ಕೆ?
ಒಬ್ಬರಿಗೆ ವೈಯಕ್ತಿಕವಾಗಿ ಒಂದು ತೀರ್ಮಾನ ತಗೊಳಕ್ಕೆ.
ನೋ, ನನ್ನ ಪ್ರಕಾರ ಅದೇ ತಪ್ಪು. ನಿಮ್ಗೆ ಬೇಕಾದಂಗೆಲ್ಲ ಫತ್ವಾ ಹೊರಡಿಸ್ಕೊಳ್ಳೋಕ್ಕೆ, ಬೇಡವಾಗಿದ್ದಕ್ಕೆಲ್ಲ ಕಣ್ಮುಚ್ಕೊಂಡು ಕೂತ್ಕೊಳ್ಳೋಕ್ಕೆ. 100 ಸರಿ ಕೇಳಿದ್ದೀನಿ ಇದನ್ನು. ಯಾವುದೋ ಹೆಣ್ಮಗಳು ಪಾಪ ಯಾವುದೋ ರೀತಿ ಒಂದು ಬಟ್ಟೆ ಹಾಕೊಂಡಿದ್ದ ಅವಳು ಫತ್ವಾ, ಬೇರೆ ಯಾವುದೋ ಹೆಣ್ಮಗಳು ಫುಲ್ ಫೇಮಸ್ ಆಗಿ ಏನೇನೇ ಮಾಡ್ಕೊಂಡು ಓಡಾಡ್ತಿದ್ರು ನೋ ಫತ್ವಾ. ಅದೇ ತಪ್ಪು ನನ್ನ ಪ್ರಕಾರ. ಸ್ಟಿಲ್ ರಾಷ್ಟ್ರ ವಿರೋಧಿ ಕ್ರಮ ಇದು ಅಂತೆಲ್ಲ ಅವ್ರು ಹೇಳಿದ್ದಾರೆ. ಯಾರು ಅವರು? ಇಲಿಯಾಸಿ. ಮತ್ತು ಅವರು ಒಂದಷ್ಟು ಮಾತಾಡಿದ್ದಾರೆ. ನನ್ನ ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ, ಇಮಾಮ್ದವ್ರದ್ದು ಸಭೆ ಕರೀರಿ ಒಂದು ಅಂತ. ಅವ್ರು ಏನು ಹೇಳಿದ್ದಾರೆ ಅಂತ ಒಂದನ್ನು ನೋಡ್ಬಿಡೋಣ ಅಲ್ವಾ, ಆಮೇಲೆ ಮಿಕ್ಕಿದ್ದಕ್ಕೆ ಹೋಗೋಣ ಬೇಕಾರೆ.
ಹೌದು ಸರ್. ಓಕೆ.
ಅವರು ಹೇಳಿರೋದು, ಇದು ಸನಾತನ ಭಾರತ, ಇದು ಮುಸ್ಲಿಂ ದೇಶ ಅಲ್ಲ. ಇದನ್ನು ಅವರೇ ಹೇಳಿರೋದ್ರಿಂದ ನಂಗೆ ಗೊತ್ತಿಲ್ಲ, ಬೇರೆಯವ್ರು ಹೇಳಿದ್ರೆ ಇಷ್ಟೊತ್ತ ಕತ್ತರಿಸಾಕಿರೋರು ಅವ್ರನ್ನ.
ಹೌದು.
ಹಾಂ, hello Tamil Nadu, where are you ಅಂತ ಯಾರೊಬ್ಬರು ಕೇಳ್ಬೋದು ಬೇಕಾರೀಗ.
ಸನಾತನ ಅನ್ನೋದೇ ಕೇಳಿಸ್ಕೊಳ್ಳಿ ಅಂತ.
ಹಾಂ, ಹಲೋ ತಮಿಳುನಾಡು ಅಂದರೆ ಯಾರು ಗೊತ್ತಾಗತ್ತಲ್ಲ ಅದು.
ಹೌದು, ಯಾರಿಗೆ ಹೇಳ್ತಿದ್ದಾರೆ ಅಂತ.
ನನ್ನ ಅಯೋಧ್ಯೆ ಭೇಟಿ ವಿರೋಧಿಸುವವರು ಬೇಕಾದ್ರೆ ಪಾಕಿಸ್ತಾನಕ್ಕೆ ಹೋಗಿ. ನಾನು ಪ್ರೀತಿಯ ಸಂದೇಶ ಕೊಟ್ಟಿದ್ದೇನೆ, ಅಪರಾಧ ಮಾಡಿಲ್ಲ, ಕ್ಷಮೆ ಕೇಳುವ ಪ್ರಶ್ನೆ ಇಲ್ಲ, ರಾಜೀನಾಮೆನೂ ಕೊಡಲ್ಲ. ಫತ್ವಾ ಹೊರಡಿಸಿದವರು ಏನು ಬೇಕಾದರೂ ಮಾಡ್ಕೊಳ್ಳಿ. ಪ್ರಾಣ ಪ್ರತಿಷ್ಠಾಪನೆಗೆ ಹೋದಾಗ ನನಗೆ ಆತ್ಮೀಯವಾಗಿ ಸ್ವಾಗತ ಕೊಟ್ಟಿದ್ದಾರೆ, ಹಲವರು ಅದನ್ನು ಆನಂದಿಸಿದ್ದಾರೆ, ಸಂತರು ಸೇರಿಸಿ. ನಾನು ಪ್ರೀತಿ ಹಂಚಕ್ಕೆ ಹೋಗಿದ್ನೇ ಹೊರತು ಆ ಉದ್ದೇಶ ಈಡೇರಿದೆ. ನಮ್ಮ ಜಾತಿ, ಧರ್ಮ, ಆಚಾರ ವಿಚಾರ ಬೇರೆ ಆಗಿರ್ಬೋದು, ಆದರೆ ನಮಗೆಲ್ಲರಿಗಿಂತ ಅತಿ ದೊಡ್ಡ ಧರ್ಮ ಮಾನವೀಯತೆ ಇದೆ. ಕೇಸರಿ, hello Chaluvaraya Swamy, where are you?
Chaluvaraya Swami ಕೇಳಿಸ್ಕೊಳ್ಳಿ.
ಕೇಸರಿ ಅಲ್ಲ, ನನಗಿದು ಗೊತ್ತಿರಲಿಲ್ಲ.
ಹಾಂ ಸರ್.
ಕೇಸರಿ ಹೆದರಿಸುವ ಬಣ್ಣವಲ್ಲ, ಅದು ರಕ್ಷಣೆ ಕೊಡುವ ವರ್ಣ. ಕೇಸರಿ ಬಣ್ಣವನ್ನು ವಿರೋಧಿಸುವವರು ಅರಿತುಕೊಳ್ಳಬೇಕು. ಅಲಿಯಾಸ್ ಚಲುವರಾಯಸ್ವಾಮಿ. ಕೇಸರಿ ಬಣ್ಣವನ್ನು ವಿರೋಧಿಸುವವರು ಅರಿತುಕೊಳ್ಳಬೇಕು. ಬಾರ್ ಚಲುವರಾಯಸ್ವಾಮಿ.
ಚಲುವರಾಯ ಸ್ವಾಮಿ.
ಹಂಗ ಇನ್ನೊಂದ್ಸರಿ ಬಣ್ಣದ ಬಗ್ಗೆ ಮಾತಾಡಿ, ಬೇರೆ ಎಲ್ಲ ರಾಜಕಾರಣ ನಿಮಗೆ ಬಿಟ್ಟಿದ್ದಿದ್ದು. ಇದನ್ನು ಹಳೆಯದನ್ನು ಮರೆತು ಹೊಸದಿಂದ ಹೋಗಬೇಕು. modi ನಾಯಕತ್ವದಲ್ಲಿ ದೇಶ ಚೆನ್ನಾಗೂ ಇದೆ, ಚಂದ್ರನ ಮೇಲೆ ಭಾರತ ಕಾಲಿಟ್ಟಿರೋದು ಎಲ್ಲ ನಾವೆಲ್ಲ ಒಟ್ಟಾಗಿ ಹೋಗೋಣ, ಎಲ್ಲರ ಭಾರತ ಆಗಲಿ, ಸರ್ವಪ್ರಿಯ ಭಾರತ ಆಗಲಿ, ಶ್ರೇಷ್ಠ ಭಾರತ ಆಗಲಿ ಅಂತೆಲ್ಲ ಹೇಳಿದ್ದಾರೆ.
ಹೋಗಿದ್ದೇ ಅಪರಾಧ ಅನ್ನೋ ಥರ.
ಯಾಕಾಗಬೇಕು? ಅದನ್ನು ಇನ್ನೊಂದು ಇನ್ವಿಟೇಷನ್ ಥರ ಟ್ರೀಟ್ ಮಾಡಬೇಕು. ನಾಳೆ ಮಸೀದಿಯ ಯಾವುದೋ ಕಾರ್ಯಕ್ರಮಗಳಿಗೆ ರಾಜಕಾರಣಿಗಳಿಲ್ಲಿ ಹೋದಾಗ ಸಮಸ್ತ ಹಿಂದೂಗಳು ಅದನ್ನು ಅಪೋಸ್ ಮಾಡಿ ಫತ್ವಾ ಹಾಕಿದ್ರೆ
ಅವ್ರು ಇಲ್ಲಿಗೆ ಬರೋ ಹಾಗಿಲ್ಲ ಅಂದ್ರೆ ಇವರು ಅಲ್ಲಿಗೆ ಹೋಗೋ ಹಾಗಿಲ್ಲ ಅನ್ನೋ
ಅದನ್ನು ಹೋಗಲ್ವಾ?
ಹೋಗ್ತಾರೆ.
ಸಿ, ಅಲ್ಲಿಗೆ ಹೋದಾಗ ಮುಸ್ಲಿಂ ಬಾಂಧವರು ಅಂತ ಅಂದ್ಕೊಂಡು ಹೋಗ್ತಾರಪ್ಪ, ತಪ್ಪಿಲ್ಲ, ಹೋಗಲಿ. ರಂಜಾನ್ದಕ್ಕೆ ಅಥವಾ ಔತಣ ಕೂಟಕ್ಕೆ ಇದಕ್ಕೆಲ್ಲ ಹೋಗ್ತಾರಪ್ಪ.
ನಾವೆಲ್ಲರೂ ಒಂದು.
ಯಾರು ಕೇಳಿದ್ದವ್ರು ಯಾರಿಗೆ ಅದನ್ನು?
ಇಲ್ಲಿವರೆಗೂ ಆ ಪ್ರಶ್ನೆನೇ ಬಂದಿಲ್ಲ.
ಇದು ಹಾಗೆ ಅಲ್ಲ, ಅವರೇನು ಒಳಗಡೆಗೆ ಹೋಗಿ ರಾಮಲಲ್ಲಾಗೆ ಪೂಜೆ ಮಾಡಿಲ್ವಲ್ಲ,
ಹೌದು, ಆ ಇನ್ವಿಟೇಷನ್,
ಅವ್ರು ಒಳಕ್ಕೆ ಹೋಗಿ ಗರ್ಭಗುಡಿ ಒಳಗಡೆ ನಿಂತ್ಕೊಂಡು ಮಹಾಆರತಿಯನ್ನು ಅವರೇ ಮಾಡಿದ್ದಿದ್ರೆ ಹೇಗಪ್ಪ ನೀನು ಇಸ್ಲಾಮಲ್ಲಿ ಕೆಲಸ ಮಾಡ್ತಾ ಇದೀಯಾ ಅಂತ ಕೇಳೋದು ಸರಿ. ಅವರೇ it's an invitation, he has gone,
ಹೌದು, ಅದಕ್ಕೆ ಗೌರವಿಸಿ ಅವರು ಹೋಗಿದ್ದಾರೆ.
that's all.